And order complete Ballari ಜಿಲ್ಲೆಯಲ್ಲಿ ಕೊಲ್ಯಾಪ್ಸ್ ಆಗಿಬಿಟ್ಟಿದೆ. ಇವತ್ತು ಎಲ್ಲಿ ಇಸ್ಪೇಟೆಲ್ಲ ಆಡ್ತಾ ಇದ್ದಾರ, ಮಟ್ಕ ಅಂತೂ ರೀ ದಿನಕ್ಕೆ ಅರವತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಆಗ್ತಾಯಿದ್ರಿ.
ಬೆಟ್ಟಿಂಗ್ ಬೆಟ್ಟಿಂಗ್ ಮಟ್ಕ ಮಟ್ಕ
ಮುಂಚೆನ ಈ ಮಟ್ಕ ಆಡೋಂಥವ್ರು ಮಟ್ಕ ಮಟ್ಕ ಆಡೋಂಥವ್ರು ಆ ನಂಬರ್ ಬರಬೇಕಂದ್ರೆ ಬಾಂಬೆದಿಂದ ಎಲ್ಲಿಂದ ಮಟ್ಕ ಅದು ನಂಬರ್ ಅಲ್ಲಿಂದ ಬರಬೇಕಾಯ್ತು. ಇವಾಗ ಏನಾಗಿದೆ, ಇವರೇ ಬಳ್ಳಾರಿಯಲ್ಲೂ ಬಳ್ಳಾರಿಯವರು ತೊಗೊಂಡು ಅವರೇ ಮಟ್ಕ ನಂಬರ್ಗಳು ಇವರೇ ಕೊಡ್ತಾರೆ.
ಅದೇನು ಹೊಸದಲ್ಲ ಸರ್, ತುಂಬಾ ವರ್ಷಗಳಿಂದ ಇದೆ ಅದು, ಈಗೇನು ಉಟ್ಕೊಂಡಿಲ್ಲ ಅದು.
ಅಲ್ಲ, ಮುಂಚೆ ಸ್ವಲ್ಪನಾಗಲಿ ಅಂದರೆ
ಅಲ್ಲಲ್ಲ, ಇಲ್ಲಿ ಬಳ್ಳಾರಿಯಲ್ಲಿ ಆಡ್ಸೋದು ತುಂಬಾ
ನಿಮ್ಮಿಂದ ಕೂಡ ಓಡಾಡೋದು.
ಇವ ಇವ ನೋಡ್ರಿ, ಎಲ್ಲ ಎಲ್ಲ ನೋಡ್ರಿ, ವಿದ್ಯಾನಗರದಲ್ಲಿ ಮನೆ ಮಾಡ್ಯಾರ, ಅಲ್ಲಿ ನಮ್ಮ ಮೈರ ಹೋಟ್ಲ್ ಬಗಲ್ಗಡೆ ಮನೆ ಮಾಡ್ಯಾರ, ಗಾಂಧಿನಗರದಲ್ಲಿ ಮನೆ ಮನೆ ಮಾಡಿದಾರ.
ವರ್ಷಗಳಿಂದ ನಡೀತಾ ಇದೆ. ನಿಮ್ಗೆಲ್ಲ ಗೊತ್ತು, ಹೇಳಂಗಿಲ್ಲ, ಅದೇ ಸಮಸ್ಯೆ.
ಎಲ್ಲ ಎಲ್ಲರೂ ಮನೆಗಳು ಮಾಡಿಕೊಂಡು ರಾತ್ರಿ ಆದ ಸಾಕು ರೊಕ್ಕ ಜೋಡಿಸ್ಕೊಂತ ಇದ್ದಾರೆ, ರೊಕ್ಕ ಜೋಡಿಸ್ಕೊಂತ ಇದ್ದಾರೆ. ಇಷ್ಟು ದಿನಕ್ಕೆ ಇಷ್ಟು ಕಲೆಕ್ಷನ್ ಆಗಿದೆಪ್ಪ ಅನ್ನೋದು. ಅವರು ಇವತ್ತು ಮಟ್ಕ ನಂಬರ್ ಅಂದರೆ ಎಲ್ಲಿಂದ ಬರೋದು ಬೇಕು, ಅವರೇ ಘೋಷಣೆ ಬರ್ತಾರೆ ಈ ನಂಬರ್ ಇಷ್ಟು ಅಂತೇಳಿ.
ಮನೆ ಮನೆಗೆ ಮಟ್ಕ.
ಹಾಂ, ಮನೆ ಮ ಮನೆ ಮನೆ ಮಟ್ಕ ಅನ್ನೋದಲ್ಲ, ಎಲ್ಲ ಕಡೆ ಮಟ್ಕ ಓಪನ್ ಆಗಿ ನಡೀತಾ ಇದೆ. ಇಸ್ಪೀಟಲ್ಲೇ ಓಪನ್ ಆಗಿ ನಡೀತಾ ಇದೆ, ಮರಳು ದಂಧೆ ಓಪನ್ ಆಗಿ ನಡೀತಾ ಇದೆ, ಭ್ರಷ್ಟಾಚಾರ ಅಂತೂ ಮಿತಿ ಮೀರ್ತಾ ಇದೆ. ಇವತ್ತು ಯಾವುದು ಕಂಟ್ರೋಲ್ ಇದೆ ಈ ರಾ ಈ ಜಿಲ್ಲೆಯಲ್ಲಿ ಯಾವುದು ಕಂಟ್ರೋಲ್ ಆಗಿದೆ ಹೇಳ್ರಿ? ಯಾವುದು ಕೂಡ ಯಾವುದು ಕೂಡ ಸರಿ ಇಲ್ಲ. ಯಾವುದು ನಡೀಲಾರ್ದಂಥ ಕೆಲಸಗಳೆಲ್ಲ ಕೂಡ ನಡೀತಾ ಇದೆ ಇವತ್ತು. ಹಂಗಾಗಿ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಹಿಂಗಿದ್ದಂಥ ಟೈಮಲ್ಲಿ ಪರಮೇಶ್ವರ್ ಅಂತವರು ಯಾರಿಗೆ ನ್ಯಾಯ ಮಾಡ್ತಾರೋ ಗೊತ್ತಿಲ್ಲ ಆಗಲಿ, ಅವರು ಎಲ್ಲ ವಿಚಾರದಲ್ಲಿ ಉಡುಪಿಯಲ್ಲಿ ಕಾಲೇಜಲ್ಲಿದ್ದಂಥ ಮಕ್ಕಳು ಶೌಚಾಲಯದಲ್ಲಿ ವೀಡಿಯೋ ಮಾಡ್ತಾ ಇದ್ದಂದ್ರೆ ನಾನು ನಿನ್ಗೆ ಗೊತ್ತಿಲ್ಲ ಅಂತಾರೆ. ಡಿ ಜಿ ಹಳ್ಳಿ ಕಾಲೇ ಕೆ ಜಿ ಹಳ್ಳಿ ವಿಚಾರದಲ್ಲಿ ಗಲಭೆ ಆದಂಥ ಟೈಮಲ್ಲಿ ಕೂಡ ನಮ್ಗೆ ನಿನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹುಬ್ಳಿ ಗಲಭೆ ವಿಚಾರದಲ್ಲಿ, ಕುಕ್ಕರ್ ಬಾಂಬ್ ವಿಚಾರದಲ್ಲಿ, ನಂತರ ಉಗ್ರರು ಶಿವಮೊಗ್ಗದಲ್ಲಿ ನಡೆಸಿದಂಥ ಕಲ್ಲು ತೂರಾಟ ವಿಚಾರದಲ್ಲಿ, ಬೆಳಗಾಂ ಸುವರ್ಣಸೌಧದಲ್ಲಿ ಗುಂಡಾಗಿರಿ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ ಕೂಡ ಇವತ್ತು ಅವರು ಬೆನ್ನಿಗೆ ಹಾಕ್ಕೊಂಡೇ ಮುಖ್ಯ ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಅಲ್ಲಿ. ಹಂಗೆ ಯಾವುದು ಕೂಡ ಲಾ ಆ್ಯಂಡ್ ಆರ್ಡರ್ ಕೂಡ ಸಂಪೂರ್ಣವಾಗಿ ಫೇಲ್ ಆಗುವಂಥ ಕೆಲಸ ಮಾಡಿದೆ. ಅದೇ ರೀತಿಯಲ್ಲಿ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಲೂಟಿ ಮಾಡೋಂಥ ವಿಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಆಗಿದೆ. ಆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಹತ್ತತ್ರ ಇಷ್ಟೊಂದು ಲೂ ದ ಹಣ ಲೂಟಿ ಮಾಡಿ ಕೂಡ ಬಳ್ಳಾರಿ ಲೋಕಸಭೆ ಚುನಾವಣೆಯಲ್ಲಿ ಅವರು ಚುನಾವಣೆಯನ್ನೇ ನಡೆಸಿದ್ದೀವಿ ಅಂತೇಳಿ ಗೊತ್ತಾಗ್ತಿದ್ರು ಕೂಡ ಇಡೀ ಭಾರತಕ್ಕೆ ಜ ಜಗತ್ ಜಾಹೀರಾಗಂಥ ಕೆಲಸ ಮಾಡಿದೆ. ಬೆಂಗಳೂರಲ್ಲಿ ಈ ಏನು ಜೈಲಲ್ಲಿದ್ದಂಥ ಕೆಲವು ಮಂದಿ ಕಿಡಿಗೇಡಿಗಳು ಅಲ್ಲಿ ಫೋನ್ಗಳನ್ನು ಇಟ್ಕೊಂಡು ಜೈಲಲ್ಲೇ ಕೂಡ ಭಯೋತ್ಪಾದಕ ಕೈಯಲ್ಲಿ ಇಟ್ಕೊಂಡು ಅವ್ರ ಮೊಬೈಲ್ಗಳು ಇಟ್ಕೊಂಡು ಅವ್ರು ಆಡಾಡ ಡ್ಯಾನ್ಸ್ ಮಾಡ್ತಾಯಿದ್ರು ಕೂಡ ಯಾರು ಲಾ ಆ್ಯಂಡ್ ಆರ್ಡ್ರ್ ಯಾವುದೇ ರೀತಿಯಲ್ಲಿ ಕೂಡ ಕ್ಯಾರೆ ಅನ್ನಲಿಲ್ಲ.
ಡ್ಯಾನ್ಸ್ ಮಾಡಿ
ಅದೇ ರೀತಿಯಲ್ಲಿ ರೈತರು ಕಬ್ಬು ಬೆಳೆ ಬೆಳೆದಂಥ ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸರ್ಕಾರ ಕ್ಯಾರೆ ರೀತಿ ಕ್ಯಾರೆ ಅಂತಿಲ್ಲ. ಇವತ್ತು ನಮ್ಮ ತುಂಗಭದ್ರಾ ಭಾಗದಲ್ಲಿ ಕೂಡ ಎರಡನೇ ಬೆಳೆಗೆ ನೀರು ಕೊಡಬೇಕು ಅಂತೇಳಿ ದೊಡ್ಡ ಹೋರಾಟವನ್ನು ನಡೆದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಸರ್ಕಾರ ಇವತ್ತು ಕಣ್ಣು ಮುಚ್ಕೊಂಡು ಕುಂತಿರುವಂಥ ಈ ಸರ್ಕಾರಕ್ಕೆ ಹಂಗಾಗಿ ಮುಂದಿನ ದಿನಗಳಲ್ಲಿ ಜನರು ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ. ತಾವೇನನ್ನ ಇದ್ದರೆ ಕೇಳ್ಬೋದು ಸರ್.
ಜಿಲ್ಲೆಯಲ್ಲಿ ಅದ್ದೂರಿಯಾಗಿ.
ಸರ್, ಪಾಕಿಸ್ತಾನ ಸರ್ ಪಾಕಿಸ್ತಾನದ ವಿದೇಶಾಂಗ
ಸರ್ ಸರ್ ಈಗ ಮುಖ್ಯವಾಗಿ ನಿಮ್ಮ ಮನೆ ಮುಂದೆ ರೋಡ್ ಆಗಿಲ್ಲ ಸರ್, ಅಲ್ಲಿಂದ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ನಿಮ್ಮ ಮನೆಯಲ್ಲಿ ಅಷ್ಟೇ, ಮನೆ ಮುಂದೆ ಅಷ್ಟೇ ಗ್ಯಾಪ್ ಇದೆ.
ಮಾಡ್ತಾರೆ ಮಾಡ್ತಾರೆ, ಅದೇನು ಇಶ್ಯೂ ಅಲ್ಲ ಬಿಡ್ರಿ ಅದು.
ಸರ್ ಸರ್ ಇದಕ್ಕೆ
ಸರ್
ವಿದೇಶಾಂಗ ಸಚಿವರಿಂದ ಏನಾದ್ರು ರಾಜಕೀಯ ಆಗ್ತಾ ಇದೆ ಸರ್?
ಹ್ಞೂ
ಅಲ್ಲಿಂದ ಒಂದು ಲೆಟರ್ ಆಗಿದೆ ಸರ್ ಕರ್ನಾಟಕಕ್ಕೆ.
ಹಾಂ
ಕರ್ನಾಟಕದ ಕೋಗುಳಿ ವಿಷಯದಲ್ಲಿ ಪಾಕಿಸ್ತಾನ ಲೆಟರ್ ಬಂದಿದೆ ಸರ್.
ಹ್ಞೂ
ಅಂದ್ರೆ ಆ, ಭಾರತ ದೇಶದಲ್ಲಿ ಮುಸ್ಲಿಮರ ತುಳಿಯುವಂತ ಕೆಲಸ ಆಗ್ತಾ ಇದೆ ಅಂತ ವಿದೇಶಾಂಗ ಸಚಿವರು ಪಾಕಿಸ್ತಾನದ
ಪಾಕಿಸ್ತಾನದಲ್ಲಿ ಸಚಿವರು
ಹಾಂ
ಇಲ್ಲಿ ಲೆಟರ್ ಬರೋದು ಮುಸ್ಲಿಮರ ತುಳಿತಾ ಇದ್ದಾರೆ.
karnatakaದಲ್ಲಿ ಅಲ್ಪಸಂಖ್ಯಾತರನ್ನ ಸರ್ಕಾರಗಳೆಲ್ಲ ಕಿರಿಕಿರಿ ಮಾಡಿ ಒಕ್ಕಲೆಬ್ಬಿಸ್ತಾ ಇದೆ ಅಂತ ಹೇಳಿದ್ರು.
ಕೇರಳದವರು ಟ್ವೀಟ್ ಮಾಡಿದ್ರು, ಪಾಕಿಸ್ತಾನದಿಂದನೂ ಒಂದು ಲೆಟರ್ ಬಂದಿದೆ ಸರ್.
ಹಾಂ
It means correspondent ಅಲ್ಲಿ ಆ, ಅಲ್ಪಸಂಖ್ಯಾತರಂತ ಮುಸ್ಲಿಮರ ತುಳಿತಾ ಇದ್ದಾರೆ ಅಂತ
ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್. ಯಾಕಂದರೆ ನಾನೇನು ಹೇಳ್ತೀನಿ, ಎಸ್ ಐ ಆರ್ ಪ್ರಕಾರ ಆಕಸ್ಮಿಕವಾಗಿ ಕೇವಲ ಬೇರೆ ಕಡೆಯಿಂದ ಬಂದಂಥವ್ರನ್ನ ಅವ್ರನ್ನ ವೋಟ್ ಬ್ಯಾಂಕ್ ಸಲುವಾಗಿ ಬಳಕೆ ಮಾಡಿಕೊಳ್ಳಾರ್ದಂತೆ, ಆಕಸ್ಮಿಕವಾಗಿ ಅವ್ರನ್ನ ಎಲಿಜಿಬಲ್ ಇದ್ದಾರ, ಆಕಸ್ಮಿಕವಾಗಿ ಎಲ್ಲಿಂದ ಬಂದಾರ, ಅವ್ರು ಎದಕ್ಕೋಸ್ಕರ ಬಂದಿದ್ರು, ಎಷ್ಟು ವರ್ಷಗಳ ಕಾಲ ಇಲ್ಲಿದ್ದಾರ, ಅದೆಲ್ಲ ನೋಡಿಕೊಂಡು ಏನು ಮಾಡಬೇಕಾಗುತ್ತೋ ಅದು ಮಾಡಲಿ ಸರ್. ನಾವು ಕಾನೂನು ಪ್ರಕಾರ ಏನಾಗುತ್ತೋ ಅದೆಲ್ಲ ಕೂಡ ಮಾಡಲಿ. ಆಕಸ್ಮಿಕವಾಗಿ ಇವಾಗ ಅವರೆಲ್ಲ ಸ್ವಾರ್ಥದಿಂದ ಇವರು ಉಪಮುಖ್ಯಮಂತ್ರಿಗಳು ಮನಸ್ಸು ಮಾಡಿದರೆ, ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದರೆ ಅವ್ರು ಗಟ್ಟಿಯಾಗಿ ಹೇಳಬೇಕಾಗಿತ್ತು, ನಿಮಗೆ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ನಾವು ಕಾನೂನು ಪರವಾಗಿ ಇದ್ದೇ ಕಾನೂನುಬದ್ಧವಾಗಿ ಅವ್ರನ್ನ ಕಸ ವಿಲೇವಾರಿಗೆ ಏನು ಪ್ಲೇಸ್ ಇತ್ತು ಅದನ್ನು ನಾವು ತೆರವುಗೊಳಿಸೋಂಥ ಕೆಲಸ ಮಾಡಿದ್ವಿ ಅಂತೇಳಿ ಗಟ್ಟಿಯಾಗಿ ಹೇಳ್ಬೇಕಾಗಿತ್ತು.
ಪ್ಲೇಸ್ ಮಾಡಿ
ಅವರೇ ತೆರವುಗೊಳಿಸಿದಂಥವ್ರು ಅವರೇ, ಮತ್ತು ಅವರೇ ಕ ಮತ್ತು ಬಿದ್ನ ಯತ್ನ ಅನ್ನೋಂಥ ರೀತಿಯಲ್ಲಿ ಪುನಃ ಪುನರ್ ವಸತಿ ಕಲ್ಪಿಸ್ಕೊಡ್ತೀವಿ ಅನ್ನೋಂಥ ಒಂದು ಹೇಳಿದಂಥವ್ರು ಅವರೇ.
ಮನೆ ಕಟ್ಕೊಳ್ಳಿ. ಹ್ಮ್.
ಆಕಸ್ಮಿಕವಾಗಿ ಮುಖ್ಯಮಂತ್ರಿಗಳು ಹೇಳಿದಂಥ ಟೈಮಲ್ಲಿ ಇಡೀ ರಾಜ್ಯದಲ್ಲಿದ್ದಂಥವ್ರು ಎಲ್ಲರಿಗೂ ಆ ರೀತಿ ಆಗಬೇಕಲ್ಲ, ಒಬ್ಬರು ಕೇವಲ ಕೋಗ್ಲಿ ಕ್ರಾಸದವ್ರಿಗೆ ಯಾಕೆ ಆಗಬೇಕು, ಎಲ್ಲರೂ ಕೂಡ ಅದೇ ರೀತಿಯಲ್ಲಿ ಆಗಬೇಕು.
ಸರ್, ಈಗ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಜೆಡ್ ಪಿ ಟಿ ಪಿ ಬರ್ತಾ ಇದೆ, ತಮ್ಮದು ಇನ್ವಾಲ್ವ್ಮೆಂಟ್ ಹೆಂಗೆ? ಬಳ್ಳಾರಿ ಜಿಲ್ಲೆ ಅಂತ ಹೋಗ್ತಾರೆ, ವಿಜಯನಗರ ಜಿಲ್ಲೆ ಅಂತ ಹೋಗ್ತಾರೆ?
ಸರ್, ನಾನು ರಾಮುಲೂರು ಇಡೀ ರಾಜ್ಯಕ್ಕೆ ಕೆಲಸ ಮಾಡ್ತೀನಿ ಸರ್. ನಿಮ್ಮ ಆಶೀರ್ವಾದದಿಂದ ನಾನು ಬಳ್ಳಾರಿಯಲ್ಲಿ ಬೆಳೆದಂಥವನು, ರಾಜಕೀಯವಾಗಿ ನನಗೆ ಜನ್ಮ ಕೊಟ್ಟಿರುವಂಥದ್ದು ಕೊಟ್ಟಂಥ ಟೈಮಲ್ಲಿ ಕೂಡ ಇಡೀ ರಾಜ್ಯದಲ್ಲಿ ರಾಮುಲು ಪಾರ್ಟಿ ಸಲುವಾಗಿದ್ದೀನಿ ಸರ್. ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀನಿ, ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತೀನಿ, ಇಡೀ ರಾಜ್ಯದಲ್ಲಿ ಕೂಡ ಎಲ್ಲ ಕಡೆ ಕೂಡ ಕೆಲಸ ಮಾಡ್ತೀನಿ ಸರ್. ಆ ರೀತಿ ಏನಿಲ್ಲ.
ಯಾಕಂದರೆ ದೇವೇಗೌಡರು ಈ ಎಲೆಕ್ಷನ್ಗೆ ಹೊಂದಾಣಿಕೆ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ
ಅದೇ ಇವಾಗ ಈ ನಿರ್ಧಾರವನ್ನು ಹೈಕಮಾಂಡ್ ತಗೋಬೇಕಾಗುತ್ತೆ ಸರ್. ಯಾಕಂದರೆ ನಾವು ಏನು ಹೇಳಿದರೆ ಕೂಡ ಭಾಳ ಸಣ್ಣವರಾಗ್ತೀವಿ. ಇವತ್ತು ಹೊಂದಾಣಿಕೆ ವಿಚಾರ ಬಂದಂಥ ಟೈಮಲ್ಲಿ ದೇವೇಗೌಡರ ಸಾಹೇಬ್ರ ಸ್ಟೇಟ್ಮೆಂಟನ್ನು ಕೂಡ ನಾವು ನೋಡಿದ್ವಿ. ಕೇವಲ ಲೋಕಸಭೆ ಚುನಾವಣೆಗಳಿಗೆ, ವಿಧಾನಸಭೆ ಚುನಾವಣೆಗಳು ಮಾತ್ರ ನಾವು ನಾವು ಹೊಂದಾಣಿಕೆ ಮಾಡ್ಕೊತೀವಿ, ಬೇರೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಹೊಂದಾಣಿಕೆ ಮಾಡಲ್ಲ ಅಂತೇಳಿ ದೇವೇಗೌಡರು ಸಾಹೇಬ್ರು ಹೇಳಿದ್ದಾರೆ.
ಮಾತ್ರ ಅಂತ ಹೇಳಿದ್ರು
ಆಲ್ರೆಡಿ ಈ ನಿರ್ಧಾರ ಏನೇ ತೊಗೋಬೇಕಾದ್ರೆ ದೇವೇಗೌಡರು ತೊಗೋಬೇಕಾಗುತ್ತೆ, ಕುಮಾರಸ್ವಾಮಿ ಅವರು ತೊಗೋಬೇಕಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಸಂತೋಷಿಯವರು, ನಂತರ ನಮ್ಮ ಯಡಿಯೂರಪ್ಪನವರು, ನಮ್ಮ ವಿಜೇಂದ್ರವರು, ನಮ್ಮ ರಾಷ್ಟ್ರೀಯ ನಾಯಕರು ಸೋಮಣ್ಣನವರು, ಅದೇ ರೀತಿಯಲ್ಲಿ ನಮ್ಮ ಸಂಸದರು ಎಲ್ಲರೂ ಕೂಡ ಒಂದು ತೀರ್ಮಾನ ತಗೋಬೇಕಾಗುತ್ತೆ.
ಹೈಕಮಾಂಡ್.
ಯಾಕಂದರೆ ನಾವು ನಾವೆಲ್ಲರೂ ಕೂಡ ಹೊಂದಾಣಿಕೆ ಅಂದರೆ ಎಲ್ಲ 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 ಚುನಾವಣೆಗಳಲ್ಲಿ ಹೊಂದಾಣಿಕೆ ಅಂದ್ಕೊಂಡಿರ್ತೀವಿ. ಇವತ್ತು ದೇವೇಗೌಡರ ಸ್ಟೇಟ್ಮೆಂಟ್ ಆದ ನಂತರ ಅದು ಹೈಕಮಾಂಡರು ಅದನ್ನು ತೀರ್ಮಾನವನ್ನು ತಗೋಬೇಕಾಗುತ್ತೆ ಸರ್.
ಈಗ ಜಿಲ್ಲೆಯಲ್ಲಿ ವಾಲ್ಮೀಕಿ ಮಹರ್ಷಿ ಪುತ್ಥಳಿದು ದೊಡ್ಡ ಅದ್ದೂರಿ ಸದ್ದು ಮಾಡ್ತಾ ಇದೆ.
ಒಂದು ಆಹ್ವಾನ ಇದೆಯಾ? ಏನು ಕಾಂಗ್ರೆಸ್?
ಇಲ್ಲ, ನಾನು ನೋಡಿ ಸರ್, ಅವರು ಸರ್ಕಾರಿ ಕಾರ್ಯಕ್ರಮ, ಅವರು ಸರ್ಕಾರಿ ಕಾರ್ಯಕ್ರಮ ಇದ್ದಂಥ ಟೈಮ್ ಸರ್ಕಾರಿ ಕಾರ್ಯಕ್ರಮ ಮಾಡಿಕೊಳ್ಳಿ. ನನಗೆ ನವೀನ ಸಂಗೀತ ಏನಂದ್ರಿನ, ವಾಲ್ಮೀಕಿ ಏನು ಇವತ್ತು ಸರ್ಕಲ್ ಇದನ್ನು ಅದನ್ನು ಎರಡು ಮಾಡಬಾರ್ದಾಯಿತು. ಅಂದರೆ ಮಾಡಿದ್ಕೋಸ್ಕರ ಸಂತೋಷ ಇದೆ, ಮಾಡಲಿ. ಯಾಕಂದರೆ ವಾಲ್ ಮಹರ್ಷಿ ವಾಲ್ಮೀಕಿಯವರು ಎಲ್ಲರಿಗೆ ಸಂಬಂಧಪಟ್ಟಿರುವಂಥ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣವನ್ನು ಬರೆದಂಥವ್ರು, ಮಹಾಕಾವ್ಯ ಮಹಾಕವಿ ಅವರು. ಆ ಬರೆದಂಥ ಟೈಮಲ್ಲಿ ಕೂಡ ಇವತ್ತು ಅಷ್ಟು ದೊಡ್ಡ ವ್ಯಕ್ತಿನ ಆಕಸ್ಮಿಕವಾಗಿ ನೀವು ಕೂಡಿಸ್ಲೇಬೇಕಂದ್ಕೊಂಡಿದ್ರೆ ಆ ವಾಲ್ಮೀಕಿ ಪುತ್ಥಳಿಯನ್ನು ತೆಗೆದು ಈ ವಾಲ್ಮೀಕಿನಲ್ಲಿ ಇಡಬೇಕಾಗಿತ್ತು. ಅಂದರೆ ನೋಡ್ರಿ ಹೆಂಗೆ ಮನಸ್ಥಿತಿಗಳು ಹೆಂಗಿರ್ತಾವೆ ಅಂತ ಹೇಳಿದ್ರೆ, ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ಇವತ್ತು ಒಂದು ಪುತ್ಥಳಿ ಐತೆ, ಒಂದು ಇದ್ದಂಥ ಟೈಮಲ್ಲಿ ಇನ್ನೊಂದು ಕೂಡ್ಸೋದು ನೆಸಿಟಿ ಇತ್ತ ಅಂದರೆ ಮನಸ್ಥಿತಿಗಳು ಹೆಂಗಿರ್ತಾವೆ ನೋಡ್ಕೊಳ್ರಿ. ಯಾಕಂದರೆ ಒಬ್ಬ ಮಹರ್ಷಿ ವಾಲ್ಮೀಕಿಯವರು ಸರ್ಕಲ್ ಇದ್ದಂಥ ಟೈಮಲ್ಲಿ ಆಲ್ರೆಡಿ ಮಹರ್ಷಿ ವಾಲ್ಮೀಕಿಯವರು ಅವತ್ತಿದ್ದಂಥ ಸಂದರ್ಭದಲ್ಲಿ ಅವತ್ತು ಅದೇ ಅದೇ ದೊಡ್ಡದು
ಇಲ್ಲ, ಬಳ್ಳಾರಿ ಮೊದಲ ಪ್ರತಿಮೆ ಅದು.
ಆ ಮೊದಲ ಪ್ರತಿಮೆ. ಆಕಸ್ಮಿಕವಾಗಿ ನಾಳೆ ಬಂದಂಥವ್ರು ಮಹರ್ಷಿ ವಾಲ್ಮೀಕಿಯವರು ಎರಡು ಎರಡು ಪುತ್ಥಳಿಗಳಿದಾವ, ಬಸವಣ್ಣವ್ರನ್ನ ಎರಡು ಇಡೋದು, ಅಂಬೇಡ್ಕರ್ನ ಎರಡು ಎರಡು ಇಡೋದು, ಕನಕದಾಸವ್ರನ್ನ ಎರಡು ಇಡೋದು, ಎಲ್ಲರಂಗೆ ಎರಡೆರಡು ಮಾಡ್ಕೊಂಡೋದ್ರೆ ಇಲ್ಲ ಅವರು ಬಿ ಜೆ ಪಿ ಅವ್ರು ಇದ್ರೆ ಈ ಈ ವಾಲ್ ಈ ಪುತ್ಥಳಿ ಇಟ್ಟಿದ್ರು ಕಾ ಇವಾಗ ಹಂಗೆ ಮಾಡ್ಕೊಂಡು ಹೋದಂಗೆ ಆಯ್ತು.
ಈ- ಈಗ ಬಿಜೆಪಿ ವಾಲ್ಮೀಕಿ, ಕಾಂಗ್ರೆಸ್ ವಾಲ್ಮೀಕಿ.
ನನಗೇನಂದ್ರೆ ಮಹರ್ಷಿ ವಾಲ್ಮೀಕಿಯವ್ರನ್ನ ಪುತ್ಥಳಿ ಇಟ್ಟಿದ್ದು ಯಾವುದೇ.